ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ. ಕರ್ನಾಟಕ ರಾಜ್ಯದ ಮಾಜಿ ಸಚಿವರಾದ ಬಿ ಶ್ರೀರಾಮುಲು ರವರ ಐವತ್ತ ನಾಲ್ಕನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಮೈಸೂರಿನ ಅಗ್ರಹಾರದಲ್ಲಿರುವ ನೂರೊಂದು ಗಣಪತಿ ದೇವಸ್ಥಾನದ ಮುಂದೆ ವಿಶೇಷ ಪೂಜೆ ಹಾಗೂ ಸಿಹಿ ವಿತರಣೆ ಮತ್ತು ಪೌರಕಾರ್ಮಿಕರಿಗೆ ಬಾಗಿನ ನೀಡುವುದರ ಮುಖಾಂತರ ವಿಶೇಷವಾಗಿ ವಿಶಿಷ್ಟವಾಗಿ ಶ್ರೀರಾಮುಲುರವರ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ಶ್ರೀರಾಮುಲು ಅಭಿಮಾನಿ ಬಳಗದ ಅಧ್ಯಕ್ಷರಾದಂತಹ ಪ್ರಭಾಕರ್ ಹುಣಸೂರ್, ಮಾಜಿ ನಗರ ಪಾಲಿಕೆ ಸದಸ್ಯರಾದ ಎಂ ಸತೀಶ್, ಅಹಿಂದ ಒಕ್ಕೂಟದ ರಾಜ್ಯಾಧ್ಯಕ್ಷರಾದ ದ್ಯಾವಪ್ಪ ನಾಯಕ, ರಾಜು ಮಾರ್ಕೆಟ್, ಎಚ್ ಆರ್ ಪ್ರಕಾಶ್ ಮತ್ತು ಸುರೇಶ್ ಕುಮಾರ್ ಬೀಡು, ಮಾದೇಶ್, ಎನ್ ಪ್ರತಾಪ್, ಮಂಜು ಮಣಿನಾಯಕ, ಮಧುವನ ಚಂದ್ರು, ಸತ್ಯನಾರಾಯಣ್, ಮಹೇಶ್, ಮಧುವನ ಕುಮಾರ್, ಟೈಲರ್ ಮಹಾದೇವ್, ನಾಣಿಗೌಡ, ರವಿಮೂರ್ತಿ, ರಘು, ಗೌತಮ್, ದೀಪು, ಗೋವಿಂದ್, ರಾಮು, ಪ್ರಿಯಾಂಕಾ, ವರುಣ್ ಮುಂತಾದ ಹೆಚ್ಚು ಅಭಿಮಾನಿಗಳು ಭಾಗವಹಿಸಿ ಯಶಸ್ವಿಗೊಳಿಸಿರುತ್ತಾರೆ.
ಸ್ವಾಭಿಮಾನಿ ಶ್ರೀರಾಮುಲು ಅವರಿಗೆ, ಸ್ವಾಭಿಮಾನಿ ಶ್ರೀರಾಮುಲು ಅವರಿಗೆ, ಸ್ವಾಭಿಮಾನಿ ಶ್ರೀರಾಮುಲು ಅವರಿಗೆ, ಮುಂದಿನ ಮುಖ್ಯಮಂತ್ರಿ ಶ್ರೀರಾಮುಲು ಅವರಿಗೆ, ಮುಂದಿನ ಮುಖ್ಯಮಂತ್ರಿ ಶ್ರೀರಾಮುಲು ಅವರಿಗೆ, ಮುಂದಿನ
ಕೈ ಕೈ ತೆಗೀರಣ್ಣ, ಒಂದು ನಿಮಿಷ ನಿಮಿಷ ಅಣ್ಣ, ಒಂದು ನಿಮಿಷ ಇರೋಣ.
ಎಲ್ಲ ಒಟ್ಟಿಗೆ ನಿಂತ್ಕೊಳ್ಳಿ, ಎಲ್ಲ ಒಟ್ಟಿಗೆ ನಿಂತ್ಕೊಳ್ಳಿ. ಹೋಗಿ ಹೋಗಿ ಅಕ್ಕ, ಹೋಗಿ. ಈ ಕಡೆ ಕೊಡಿ, ಇನ್ನೊಂದಿಬ್ರು ಕೊಡಿ, ಇನ್ನೊಂದಿಬ್ರು ಕೊಡಿ. ಕೊಡಿ ಕೊಡಿ, ಹೆಂಗಸ್ರು ಇವ್ರ ಕೈಲಿ ಕೊಡಿ ಒಂದೊಂದು ಪೀಸ್. ಇವ್ರಿಬ್ರಿಗೆ ಒಂದು ಕೊಡಿ. ಒಂಚೂರು ಜಾಗ ಬಿಡಿ, ನೀವು ಬಾಕ್ಸ್ ಇತ್ತಣ. ಕೈ ಬಿಡಿ, ಕೈ ಬಿಡಿ, ಇಲ್ಲಿ ನೋಡಿ ಆಯ್ತು. ಬೇಡ ಬೇಡ ಮಕ್ಕ.
ಕರ್ನಾಟಕದ ಸ್ವಾಭಿಮಾನಿ ಶ್ರೀರಾಮುಲು ಅಣ್ಣರವರ ಹುಟ್ಟುಹಬ್ಬದ ಅಂಗವಾಗಿ ಮೈಸೂರು ನಗರದಲ್ಲಿಂದು ಸಮಾಜದ ವತಿಯಿಂದ ಹುಟ್ಟುಹಬ್ಬನ ನೂರೊಂದು ಗಣಪತಿ ದೇವಸ್ಥಾನ ಮುಂಭಾಗ ಅದ್ದೂರಿಯಾಗಿ ಪೌರ ಕಾರ್ಮಿಕರಿಗೆ ಸಮವಸ್ತ್ರ ಕೊಡೋದ್ರ ಮೂಲಕ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಶ್ರೀರಾಮುಲು ಅವರಿಗೆ ಮುಂದಿನ ದಿನಗಳಲ್ಲಿ ಹೆಚ್ಚು ಅಧಿಕಾರ ಲಭಿಸಲಿ ಅಂತ ದೇವರಲ್ಲಿ ನಾವೆಲ್ಲನೂ ಸೇರಿ ಪ್ರಾರ್ಥನೆಯನ್ನು ಮಾಡಿದ್ದೀವಿ.
ರಾಜ್ಯದ ಧೀಮಂತ ನಾಯಕರು ಹಾಗೂ ನಮ್ಮ ಸಮಾಜದ ರಾಜಕೀಯ ಮುಖಂಡರಾದಂಥ ಬಿ ಶ್ರೀರಾಮುಲು ಅವರ ಹುಟ್ಟುಹಬ್ಬದ ಅಂಗವಾಗಿ ಈ ದಿವಸ ಮೈಸೂರು ನಗರದ ನೂರೊಂದು ಗಣಪತಿ ದೇವಸ್ಥಾನದ ಮುಂಭಾಗ ಶ್ರೀರಾಮುಲು ಅವರ ಹೆಸರಿನಲ್ಲಿ ಅರ್ಚನೆಯನ್ನು ಮಾಡಿಸಿ ಸಾರ್ವಜನಿಕರಿಗೆ ವಿತ ಸಿಹಿ ವಿತರಣೆಯನ್ನು ಮಾಡುವುದರ ಮುಖಾಂತರ ಹಾಗೂ ಸುಮಾರು ಇಪ್ಪತ್ತೈದು ಮೂವತ್ತು ಪೌರ ಕಾರ್ಮಿಕರಿಗೆ ಸೀರೆ ವಿತರಣೆ ಮಾಡುವುದರ ಮೂಲಕ ಸರಳವಾಗಿ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಶ್ರೀರಾಮುಲು ಅವರು ನಮ್ಮ ಜನಾಂಗದ ರಾಜಕೀಯ ಹಿರಿಯ ಮುಖಂಡರು. ಅವರಿಗೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರಾಜಕೀಯ ಸ್ಥಾನಮಾನ ಅಧಿಕಾರಗಳ ಸಿಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಈ ದಿವಸ ನಾವು ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದೇವೆ.
ಸ್ವಾಭಿಮಾನಿ ಬಿ ಶ್ರೀರಾಮುಲುರವರ ಐವತ್ನಾಲ್ಕನೇ ಹುಟ್ಟುಹಬ್ಬವನ್ನ ಮೈಸೂರಿನ ನೂರೊಂದು ಗಣಪತಿ ದೇವಸ್ಥಾನದ ಮುಂಭಾಗದಲ್ಲಿ ಪೌರ ಕಾರ್ಮಿಕ ಮಹಿಳಾ ಸಿಬ್ಬಂದಿಗಳಿಗೆ ಬಾಗಿನ ಅರ್ಪಿಸುವ, ಇವತ್ತು ವರಲಕ್ಷ್ಮಿ ಹಬ್ಬ ಇರೋದ್ರಿಂದ ಬಾಗಿನ ಅರ್ಪಿಸುವ ಮೂಲಕ ಹಾಗೂ ಸಿಹಿ ವಿತರಣೆ ಮಾಡುವ ಮೂಲಕ ಅರ್ಥಗರ್ಭಿತವಾಗಿ ಈ ಸ್ವಾಭಿಮಾನಿ ಶ್ರೀರಾಮುಲುರವರ ಹುಟ್ಟುಹಬ್ಬವನ್ನು ಅಖಿಲ ಕರ್ನಾಟಕ ಬಿ ಶ್ರೀರಾಮುಲು ಅಭಿಮಾನಿ ಬಳಗದ ವತಿಯಿಂದ ಆಚರಣೆ ಮಾಡ್ತಾರೆ. ಖುಷಿ ಪಡ್ತಾ ಇದ್ದಾರೆ. ಇವತ್ತು ಹಬ್ಬ ಇರೋದ್ರಿಂದ ನಾವು ನಮ್ಮ ಹೆಣ್ಮಕ್ಳಿಗೆ ಬಾಗಿನ ಕೊಟ್ಟಂಗೆ ನಮ್ಗೆ ಸಂತೋಷ ಆಗ್ತದೆ. ಶಕ್ತಿ ಭಗವಂತ ಭಗವಂತ ಶಕ್ತಿ ತುಂಬಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಇನ್ನೂ ಉನ್ನತ ಅಧಿಕಾರ ಸಿಗಲಿ, ಇನ್ನೂ ಅನು ಉನ್ನತ ಅಧಿಕಾರ ಸಿಕ್ಕಿದ್ರೆ ಬಡ ಬಗ್ಗರಿಗೆ ಅನುಕೂಲ ಮಾಡ್ತಾರೆ ಅಂತ ಈ ಮೂಲಕ ನಾನು ಬೇಡ್ತೇನೆ.
ಕರ್ನಾಟಕ ರಾಜ್ಯದ ಮಾಜಿ ಸಚಿವರಾದಂತಹ ಬಿ ಶ್ರೀರಾಮುಲು ಅವರು ಐವತ್ನಾಲ್ಕನೆಯ ಹುಟ್ಟುಹಬ್ಬದ ಪ್ರಯುಕ್ತ ಇಂದು ಮೈಸೂರಿನಲ್ಲಿ ಆ, ಅವರ ಅಭಿಮಾನಿ ಬಳಗದ ಆ, ಎಲ್ಲ ಮುಖಂಡರು, ಪ್ರಭಾಕರ್ ಇರ್ಬೋದು, ಸತೀಶ್ ಅಣ್ಣ ಇರ್ಬೋದು, ಆ, ಆಮೇಲೆ ದೇವಪ್ಪರ್ ಇರ್ಬೋದು, ಎಲ್ಲ ಮುಖಂಡರು ಸೇರಿ ಅಗ್ರಹಾರದ ನೂರೊಂದು ಗಣಪತಿ ದೇವಸ್ಥಾನದಲ್ಲಿ ಸರಳವಾಗಿ ಆ, ಪೌರ ಕಾರ್ಮಿಕರ ಮಹಿಳೆಯರಿಗೆ ಇವತ್ತು ಮ- ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಆ, ಇಪ್ಪತ್ತೈದು ಮೂವತ್ತು ಸೀರೆಗಳನ್ನು ವಿತರಣೆ ಮಾಡಿ ಹಾಗೂ ಸಿಹಿ ವಿತರಣೆ ಮಾಡಿದ್ದು. ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯದ ಕರ್ನಾಟಕ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬರಬೇಕು. ಹಾಗಾಗಿ ಮುಂದಿನ ದಿನಗಳಲ್ಲಿ ಬಿ ಶ್ರೀರಾಮುಲು ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿ ನಮ್ಮೆಲ್ಲರ ಅಭಿಮಾನಿಗಳ ಒತ್ತಾಯ ಒತ್ತಾಯ.
ನಮ್ಮ ನಾಯಕ ಜನಾಂಗದ ಯುವ ಮುಖಂಡ ಹಾಗೂ ವಾಲ್ಮೀಕಿ ಜನಾಂಗದ ಅತ್ಯಂತ ಪ್ರಮುಖವಾದಂಥ ವ್ಯಕ್ತಿಯಾದಂಥ ನಮ್ಮ ಶ್ರೀರಾಮುಲು ಅವರ ಹುಟ್ಟುಹಬ್ಬವನ್ನು ಹುಟ್ಟುಹಬ್ಬದ ಆಚರಣೆ ಅಂಗವಾಗಿ ಈ ದಿನ ನೂರೊಂದು ಗಣಪತಿ ದೇವಸ್ಥಾನದ ಮುಂದೆ ಮುಂಭಾಗ ಎಲ್ಲರಿಗೂ ಸಿಹಿ ವಿತರಿಸುವ ಮುಖಾಂತರ ಹಾಗೂ ಪೌರ್ವ ಪೌರ್ವ ಕಾರ್ಮಿಕರಿಗೆ ಸಮವಸ್ತ್ರವನ್ನು ಕೊಡುವ ಮುಖಾಂತರ, ನಾವು ಬಾಗಿನವನ್ನು ಕೊಡುವ ಮುಖಾಂತರ ನಾವು ಬಹಳ ಸರಳವಾದ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ನಮ್ಮೆಲ್ಲರ ಕೂಗು ಒಂದೇ, ನಮ್ಮ ಶ್ರೀರಾಮುಲು ಅವರು ಪಕ್ಷಕ್ಕಾಗಿ ಬಹಳ ದುಡಿದಿದ್ದಾರೆ ಮತ್ತು ರಾಜ್ಯ ಕಂಡಂತ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಇರತಕ್ಕಂತ ಏಕೈಕ ವ್ಯಕ್ತಿ ಅಂದ್ರೆ ನಮ್ಮ ಶ್ರೀರಾಮುಲು ಅವರು. ಆ ಶ್ರೀರಾಮುಲು ಅವ್ರನ್ನ ಆ, ಕೆಲಸನ ಗಮನಿಸಿ ಪಕ್ಷಕ್ಕೆ ಅವ್ರು ದುಡಿದಿರ್ತಕ್ಕಂಥ ಎಲ್ಲರೂ ಅದನ್ನ ಉಪಯೋಗಿಸ್ಕೊಂಡಿದ್ದಾರೆ. ಶ್ರೀರಾಮುಲು ಅವರನ್ನ ಉಪಯೋಗಿಸ್ಕೊಂಡು ಎಲ್ಲರೂ ಅಧಿಕಾರ ಹಿಡಿದಿದ್ದಾರೆ. ಆದ್ರೆ ಶ್ರೀರಾಮುಲು ಅವರಿಗೆ ಒಂದು ಉನ್ನತವಾದ ಹುದ್ದೆಯನ್ನು ಇನ್ನೂ ಕೊಟ್ಟಿಲ್ಲ ಬಿಜೆಪಿಯವರು. ಆದ್ರೆ ಬಿಜೆಪಿಯವರಲ್ಲಿ ನಾವು ಮನವಿ ಮಾಡೋದೊಂದೇ, ಮುಂದಿನ ದಿನಗಳಲ್ಲಿ ನಮ್ಮ ಹಿಂದುಳಿದ ನಾಯಕ, ಹಿಂದುಳಿದ ನೇತಾರ, ಬಡವರ ಬಂಧು ಶ್ರೀರಾಮುಲು ಅವ್ರನ್ನ ಮುಂದಿನ ಮುಖ್ಯಮಂತ್ರಿ ಮಾಡಬೇಕು ಅಂತ ನಮ್ಮೆಲ್ಲರ ಕೂಗು. ರಾಜು ನಾಯಕ್, ನಾಯಕ ಜನಾಂಗ ಹಿತರಕ್ಷಣಾ ವೇದಿಕೆ ನಗರಾಧ್ಯಕ್ಷರು.